ಸರ್ ನಮಸ್ಕಾರ, ನನ್ನ ಹೆಸರು ಕೆ.ಜಿ. ಸುರೇಶ್ ಅಂತೇಳಿ. ನಾವು ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಕುರುವ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷನಾಗಿ ಸೇವೆ ಮಾಡುತ್ತಿದ್ದೇನೆ.
ತಾವುಗಳು ಅಧ್ಯಕ್ಷರ ಸೇವೆ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದೀರಿ. ಯಾಕಂದ್ರೆ ಈ ಮೂರು ಡಿಸ್ಟಿಕ್ಗಳ, ಅದು ಎಸ್ಪೆಷಲಿ ದಾವಣಗೆರೆ ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘದ ಬೆಂಬಲ ಯಾವ ತರ ಇರುತ್ತೆ ತಮಗಳಿಗೆ ಅಂತ?
ನಾನು ಸತತವಾಗಿ 5.5 ತಿಂಗಳಿನಿಂದ ಎಲ್ಲ ನಮ್ಮ ದಾವಣಗೆರೆ ಜಿಲ್ಲೆ ಜಗಳೂರು, ದಾವಣಗೆರೆ, ಹರಿಹರ, ಹೊನ್ನಾಳಿ, ನ್ಯಾಮತಿ, ಚನ್ನಗಿರಿ ಈ ಆರು ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷಗಳ ಭೇಟಿ ಮಾಡಿ ಅವರ ಬೆಂಬಲದೊಂದಿಗೆ ಈ ಚುನಾವಣೆಗೆ ಸ್ಪರ್ಧಿಸಲು ನಾನು ಇಷ್ಟಪಟ್ಟು ಅವರನ್ನೆಲ್ಲರನ್ನು ಮನವಿ ಮಾಡಿಕೊಂಡಿದ್ದರ ಮೇರೆಗೆ ಅವರು ನಮಗೆ ಜಯ ನಡೆಸ್ಕೊಡ್ತಾರೆ ಅಂತಂದು ಹೇಳಿದ್ದಕ್ಕೆ ನಾನು ನಿಂತ್ಕೊಂಡಿದ್ದೀನಿ.
ಚನ್ನಗಿರಿ. ಅಲ್ಲ, ಅವರು ಮನವಿ ಮೇರೆಗೆ ನಿಂತಿದ್ರಿ ಅಂತ ಹೇಳ್ತಾ ಇದ್ರಿ. ಆದರೆ ಈ ಚುನಾವಣೆಯಲ್ಲಿ ಅಂದ್ರೆ ಘಟಾನುಘಟಿ ಬೆಂಬಲಿತ ಪಕ್ಷಗಳ ಬೆಂಬಲಿತ ಅಭ್ಯರ್ಥಿಗಳು ಕೂಡ ನಿಲ್ಲುವಂಥದ್ದು ಕೂಡ ಮಾಡ್ತಾರೆ. ಅದರ ಮಧ್ಯೆ ಈ ನೀವು ಸುಮಾರು ತಾಲೂಕುಗಳು ಹೇಳಿದ್ರೆ ಅವರು ಬೆಂಬಲ ಕೊಡ್ತೇವೆ ಅಂತ ಏನಾದ್ರು ಹೇಳಿದ್ರ ಅಂತ?
ಹಾಂ, ಕೊಡ್ತೀವಿ ಅಂತಂದು ಹೇಳಿದರು ಸರ್. ನಾನು ಹೋಗಿ ಅವ್ರನ್ನೆಲ್ಲ ಮನವಿ ಮಾಡ್ಕೊಂಡು ಕೇಳ್ಕೊಂಡಾಗ ಅವರಿಗೆ ನಮ್ಮ ನ್ಯಾಮತಿ ತಾಲೂಕಿನಿಂದ ನಮಗೆ ಒಂದು ನಿರ್ದೇಶಕರ ಸ್ಥಾನಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಡಿ ಎಂದು ನಾನು ಕೇಳಿಕೊಂಡಾಗ, ಆಯಿತು, ನಾನು ನಿಮಗೆ ಒಂದು ಮತವನ್ನು ಕೊಡುತ್ತೇವೆ ಎಂದು ಅವರು ಹೇಳಿದ ಮೇರೆಗೆ ನಾನು ಈ ಚುನಾವಣೆಗೆ ಸ್ಪರ್ಧಿಸಿದ್ದೇನೆ. ಸರ್, ನಾನು ದಾವಣಗೆರೆ ಜಿಲ್ಲೆಯ ಆರು ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷಗಳಿಗೆ ನನಗೆ ಒಂದು ಅತ್ಯಮೂಲ್ಯವಾದ ಮತವನ್ನು ನೀಡಿ ನನ್ನನ್ನು ಜಯಗಳಿಸಬೇಕಾಗಿ ವಿನಯಪೂರ್ವಕವಾಗಿ ನಿಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.
ತಪ್ಪಾತದ.